ಫ್ಲೈಟಲ್ಲಿ ಓಡಾಡೋಕ್ಕೆ ಆಧಾರ್ ಕಾರ್ಡ್ ಇದ್ದರೆ ಸಾಕು ಗುರು, Passport ಏನು ಬೇಡ. ಫ್ಲೈಟಲ್ಲಿ ಏನಾದರೂ ಟಾಯ್ಲೆಟಿಗೆ ಹೋದರೆ ನೀರು ಬರಲ್ಲ ಅಲ್ವಾ? ಮತ್ತು ನೆಕ್ಸ್ಟ್ ಕತೆ ಹೆಂಗೆ? ನಾವಿವಾಗ ಫ್ಲೈಟ್ ಒಳಗಡೆ ನೆಟ್ವರ್ಕ್ ಸಿಗತ್ತೋ ಇಲ್ಲ ಚೆಕ್ ಮಾಡೋಣ ಬರ್ರಿ. ದೇವರಾಣೆ ಈ ಅಕ್ಕ ಹೇಳಿದ ಒಂದು ಮಾತು ಕೇಳಿಸ್ಲಿಲ್ಲ ಗುರು. ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಧು ಮಾತಾಡ್ತಿರೋದು. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಸದ್ಯಕ್ಕೆ ನಾನು ಇವಾಗ ಒಂದು ಡ್ಯೂಟಿನ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಒಂದು ಕಡೆ ಲೋಡಿಗೆ ಹೋಗಿದ್ದೆ, ಆಲ್ರೆಡಿ ಟೈಮ್ ಆಗಿಬಿಡ್ತು. ಅಲ್ಲಿ ನಮ್ಮ ಗಾಡಿನ ಅನ್ಲೋಡ್ ಮಾಡಿಸ್ಕೊಂಡು ಬರೋಷ್ಟೊತ್ತಿಗೆ ಅಲ್ಲೇ ಮಧ್ಯರಾತ್ರಿ 3 ಗಂಟೆ ಆಗೋಯ್ತು ಗುರು. ನಿನ್ನೆ ಕೂಡ 2 ಗಂಟೆ ಆಗಿತ್ತು. ಹಾಗಾಗಿ ನಿನ್ನೆ ಸರಿಯಾಗಿ ನಿದ್ದೆ ಮಾಡೋಕ್ಕಾಗಲಿಲ್ಲ. ಮತ್ತೆ ಬೆಳಗ್ಗೆ ಎದ್ದು ಬೇಗ ಬಂದಿದ್ದಕ್ಕೆ ಬ್ಯಾಕ್ ಟು ಬ್ಯಾಕ್ ಡ್ಯೂಟಿ ಮಾಡಿದ್ದಕ್ಕಾಗಿ ಸುಸ್ತಾಗ್ಬಿಟ್ಟಿತ್ತು, ನಿದ್ದೆ ಸಿಕ್ಕಾಪಟ್ಟೆ ಎಳೀತಾ ಇತ್ತು. ಅದಕ್ಕೆ ನಿದ್ರೆಗಣ್ಣಲ್ಲಿ ಗಾಡಿ ಓಡಿಸೋದು ಬೇಡ ಅಂದ್ಬಿಟ್ಟು ಅಲ್ಲೇ ಗಾಡಿನ ಸೈಡಿಗೆ ಹಾಕ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿದ್ದು ನಮ್ಮ ಸರ್ ಇದ್ದರು, ಇವತ್ತೊಂಚೂರು ಎಮರ್ಜೆನ್ಸಿ ಶಿವಮೊಗ್ಗ ಹೋಗಿ ಬರ್ತೀಯಾ, ಒಂದು ಇಂಪಾರ್ಟೆಂಟ್ ವರ್ಕ್ ಇದೆ ಅಂತ ಹೇಳಿದರು. ನಾನು ಸ್ಟಾರ್ಟಿಂಗಲ್ಲಿ ಬಸ್ಸಲ್ಲಿರಬೇಕು ಅಂದ್ಕೊಂಡು, ಇಲ್ಲ ಸರ್ ಆಗಲ್ಲ, ಇವಾಗ ಡ್ಯೂಟಿ ಮುಗಿಸಿ ಇವಾಗ ಜಸ್ಟ್ ಬಂದಿದ್ದೀನಿ ಅಂತ ಹೇಳಿದೆ. ಇಲ್ಲ ಕಣಪ್ಪ, 10:30 ಒಳಗಲ್ಲಿರಬೇಕು, ಎಮರ್ಜೆನ್ಸಿ ಇದೆ, ನಾನೇ ಫ್ಲೈಟ್ ಟಿಕೆಟ್ನ ನಾನೇ ಬುಕ್ ಮಾಡಿ ಕಳಿಸ್ತೀನಿ, ನೀನು ಒಂಚೂರು ಹೋಗ್ಬಾ ಅಂತ ಹೇಳಿದರು. ಕಡೆಗೆ ಸರಿ ಇರಿ ಸರ್ ಅಂದ್ಬಿಟ್ಟು ನಮ್ಮ ಲಾರಿ ಓನರ್ಗೆ ಫೋನ್ ಹಾಕಿ, ಇಲ್ಲ ಹಿಂಗೆ ಒಂದು ವರ್ಕ್ ಇದೆ, ಇವತ್ತೊಂಚೂರು ರಜೆ ಮಾಡ್ತೀನಿ ಅಂತ ಕೇಳಿದೆ. ಸರಿ ಆಯಿತು ಅಂದಿದ್ದಕ್ಕೆ ನಾನು ಡೀಟೇಲ್ಸ್ನೆಲ್ಲ ಕಳಿಸ್ಕೊಟ್ಟೆ. ಅಷ್ಟೊತ್ತಿಗೆ ನಮ್ಮ ಸರ್ ಫ್ಲೈಟ್ ಟಿಕೆಟ್ನ ಬುಕ್ ಮಾಡಿದರು. ನನಗೆ ಕನ್ಫರ್ಮೇಷನ್ ಮೆಸೇಜ್ ಕೂಡ ಬಂದಿತ್ತು. ಅದನ್ನು ಚೆಕ್ ಮಾಡಿಕೊಂಡು ಸೀದಾ ನಮ್ಮ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಹೊರಡ್ತಾ ಇದ್ದೀನಿ ನಮ್ಮ ರೂಮಿಂದ. ಇವತ್ತು ನಾನು ಬಸ್ಸಲ್ಲಿ ಹೋಗ್ತಾ ಇಲ್ಲ, ಬದಲಿಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯಾಕಂದರೆ ನನ್ನ ಹತ್ರ ಟೈಮ್ ಇಲ್ಲ ಜಾಸ್ತಿ. ಆಲ್ರೆಡಿ ಕ್ಯಾಬಿಗೆ ಅಮೌಂಟ್ ಹಾಕಿದ್ದಾರೆ, ಸೊ ನಾನೇ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ ಇಲ್ಲಿಂದ. ಬರೀ ಇವಾಗ ನಮ್ಮ ಹತ್ರ ಇನ್ನೂ ಚೆಕ್ ಮಾಡಿದೆ, ಅದು ಯಾಕೋ ವರ್ಕ್ ಆಗಲಿಲ್ಲ, ಹಾಗಾಗಿ ರ್ಯಾಪಿಡೋ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಬರ್ರಿ ಇವಾಗ ಚೆಕ್ ಮಾಡೋಣ ಇಲ್ಲಿಂದ ಅಲ್ಲಿಗೆ ಎಷ್ಟಿದೆ. 487 ರೂಪಾಯಿನ ತೋರಿಸ್ತಾಯಿದೆ ನಾನ್ AC. ನನ್ನ ಫೋನು ಹ್ಯಾಂಗ್ ಹೊಡಿತಾ ಇರೋದಕ್ಕೋಸ್ಕರ ಯಾವ ಆ್ಯಪ್ನೂ ಇನ್ಸ್ಟಾಲೇ ಇಟ್ಟಿರಲಿಲ್ಲ ಗುರು. ಇವಾಗ ಬುಕ್ ಮಾಡೋದಕ್ಕೆ ಬೇಕಾಗಿರೋದಕ್ಕೋಸ್ಕರ ಇನ್ಸ್ಟಾಲ್ ಮಾಡಿ ಬುಕ್ ಮಾಡ್ತಾ ಇರೋದು. ಆದರೂ ಸ್ಟ್ರಕ್ ಆಗ್ತೈತೆ ಫೋನು. ಸರಿ ಬರ್ರಿ ನೋಡೋಣ ಯಾರು ಅಕ್ಸೆಪ್ಟ್ ಮಾಡ್ತಾರೋ ಅಂತ. ಆಲ್ರೆಡಿ ಬುಕ್ ಮಾಡಿದ್ದೀನಿ ಗುರು. ಬುಕ್ ಮಾಡ್ತಿದ್ದಂಗೆ ಯಾರೋ ಅಕ್ಸೆಪ್ಟ್ ಮಾಡ್ಕೊಂಡ್ರು, ಗಂಗಾಧರ್ ಅಂತ ತೋರಿಸ್ತಿದೆ. ಮೇ ಬಿ ನಿಯರ್ ಇಲ್ಲೇ ಎಲ್ಲೋ ಇದ್ರು ಅನಿಸುತ್ತೆ. ಬುಕ್ ಮಾಡಿ ಒಂದು 2 ಮಿನಿಟ್ಸ್ ಒಳಗಡೆ ಬಂದಿದ್ದಾರೆ. ಬರ್ರಿ ಅವ್ರ ಹತ್ರ ಕನ್ಫರ್ಮೇಷನ್ ಕೇಳ್ಕೊಂಡು ಹೊರಡೋಣ ಇಲ್ಲಿಂದ. ಸರ್ ಗಂಗಾಧರ್. ಸರಿ ಅಂತ ಅವ್ರಿಗೆ OTP ಎಲ್ಲ ಹೇಳಿಬಿಟ್ಟು ಅಲ್ಲಿಂದ ಹೊರಟ್ವಿ ಗುರು. ಇಲ್ಲಿಂದ ಏರ್ಪೋರ್ಟ್ ಬಂದು ಒಂದು ಅಪ್ರಾಕ್ಸಿಮೇಟ್ 30 ಕಿಲೋಮೀಟ್ರ್ ಇದೆ. ಸರಿ ಹೋಗೋಣ ಬರ್ರಿ. ಹಾಗೆ ನಮ್ಮ ಡ್ರೈವರ್ ಅಣ್ಣನ ಜೊತೆ ಮಾತಾಡ್ಕೊತ ಹೋಗ್ತಾಯಿದ್ವಿ. ಯಾಕಂದರೆ ನಾನು ಒಂದು ಟೈಮಲ್ಲಿ ಕ್ಯಾಬ್ ಓಡಿಸುವಾಗ ಹೀಗೆ ಇತ್ತು, ಅದೆಲ್ಲ ನೆನಪಾಗ್ತಾಯಿತ್ತು. ಅವ್ರ ಜೊತೆ ಶೇರ್ ಮಾಡ್ಕೊತ ಹಾಗೆ ಹೊರಟೆ. ಯಾವಾಗಲೂ ಡ್ರೈವಿಂಗ್ ಸೀಟ್ ಮೇಲೆ ಕೂತು ಕೂತು ಅಭ್ಯಾಸ, ಇವತ್ತು ಪಕ್ಕದಲ್ಲಿ ಕೂತಿದ್ದೀನಿ. ಒಂದು ಸಪಾನಿ ಟೈಮಲ್ಲಿ ನಾನು ಬೇರೆಯವರಿಗೆ ಈ ಥರ ಕ್ಯಾಬ್ ಓಡಿಸ್ತಾ ಇದ್ದೆ, ಬಟ್ ಇವತ್ತು ನಾನೇ ಕ್ಯಾಬಲ್ಲಿ ಹೋಗ್ತಿದ್ದೀನಿ. ಸರಿ ಬರ್ರಿ ಹೋಗೋಣ.
ಹೋಗೋದಲ್ಲ ಗುರು, ಫಸ್ಟ್ ನಾನೀಗ ನನಗೊಂದು ಇಂಪಾರ್ಟೆಂಟ್ ಕೆಲಸ ಏನು ಅಂದರೆ ವೆಬ್ ಚೆಕ್ ಇನ್ ಆಗಿಲ್ಲ ಇನ್ನೂ ನಂದು. ಇವಾಗ ಕಾರಲ್ಲೇ ವೆಬ್ ಚೆಕ್ ಇನ್ ಮಾಡ್ಕೊಂಡು ಹೋಗೋಣ ಬರ್ರಿ. ಅಲ್ಲಿ ಹೋಗಿ ಮ್ಯಾನ್ಯುಯಲಾಗಿ ಮಾಡೋದು ಬದಲು ಆಲ್ರೆಡಿ ಇಲ್ಲೇ ಆನ್ಲೈನಲ್ಲೆಲ್ಲ ಕೆಲಸನ ಮುಗಿಸ್ಕೊಂಡ್ರೆ ನನಗಲ್ಲಿ ಹೆಲ್ಪ್ ಆಗುತ್ತೆ. ಟೈಮ್ ಬೇರೆ ಆಗ್ತಾಯಿದೆ. ಸರಿ ಬರ್ರಿ, ಇವಾಗ ವೆಬ್ ಚೆಕ್ ಇನ್ ಮಾಡ್ಕೊಳ್ಳೋಣ. ನಾನು ಹೋಗ್ತಿರೋದು ಬಂದು ಇಂಡಿಗೋ ಫ್ಲೈಟ್ ಆಗಿರೋದ್ರಿಂದ ಗೂಗಲಿಗೆ ಹೋಗ್ಬಿಟ್ಟು ಇಂಡಿಗೋ ವೆಬ್ ಚೆಕ್ ಇನ್ ಅಂತ ಹೊಡೆದ್ರೆ ಅದು ಆಲ್ರೆಡಿ ಬರುತ್ತೆ. ಅದರಲ್ಲಿ ಬುಕ್ ಮಾಡಿದವಾಗ ಒಂದು PNR number ಬಂದಿರುತ್ತಲ್ಲ, ಅದನ್ನು ಹಾಕಿಬಿಟ್ಟು ಇಮೇಲ್ IDನ ಹಾಕಿಬಿಟ್ಟು ವೆಬ್ ಚೆಕ್ ಇನ್ ಮಾಡಿದರೆ ಆಯಿತು. ಇದರಲ್ಲಿ ನಮಗೆ ಸೀಟ್ ಸೆಲೆಕ್ಷನ್ನು, ಫುಡ್ಡು ಮತ್ತು ಅದರಲ್ಲಿ ಏನು ತಗೊಂಡು ಹೋಗಬೇಕು ಏನು ತಗೊಂಡು ಹೋಗಬಾರ್ದು ಅನ್ನೋ ರೂಲ್ಸು ರೆಗ್ಯುಲೇಷನ್ ಎಲ್ಲ ಬರುತ್ತೆ. ಅದನ್ನು ಮಾಡಿಬಿಟ್ಟು DG ಹತ್ರ ವೆರಿಫಿಕೇಷನ್ನ ಮಾಡ್ತಾಯಿದ್ದೀನಿ. DG ಹತ್ರ ಆ್ಯಪ್ನ ಇನ್ಸ್ಟಾಲ್ ಮಾಡಿಬಿಟ್ಟು ಅದರಲ್ಲಿ ಆಧಾರ್ ಕಾರ್ಡು ಮತ್ತು ಲೈವ್ ಫೋಟೋನ ಕೇಳುತ್ತೆ. ಅದನ್ನು ಕೊಟ್ಬಿಟ್ಟು DG ಹತ್ರ ವೆರಿಫಿಕೇಷನ್ ಮಾಡಾಯಿತು. ಇದ್ರದ್ದು A to Z video ಬೇಕು ಅಂತಂದರೆ ಹೇಳ್ರಿ, ಕಮೆಂಟ್ ಹಾಕಿರಿ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗುವಾಗ A to Z ಪೂರ್ತಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಬರ್ರಿ, ಇವಾಗ ನಾನು ಆಲ್ರೆಡಿ ಏರ್ಪೋರ್ಟ್ ಹತ್ರ ಬಂದೆ. ಇದೇ ನೋಡ್ರಿ ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟು ಬೆಂಗಳೂರಲ್ಲಿರುವಂಥದ್ದು. ಇದು ಆ್ಯಕ್ಚುಲಿ ಟರ್ಮಿನಲ್ 1, ಟರ್ಮಿನಲ್ 2 ಆ ಕಡೆ ಇದೆ. ಸದ್ಯಕ್ಕೆ ನಾನಿವಾಗ ಟರ್ಮಿನಲ್ 1 ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಎಂಟ್ರಿ ಆಗ್ತಿದ್ದಂಗೆ ನೋಡೋದಕ್ಕೆ ಈ ಥರ ಕಾಣಿಸುತ್ತೆ. ನೋಡ್ಕೊಂಬಿಡ್ರಿ ಹೊರಗಡೆ ಎಲ್ಲ ಯಾವ ಥರ ಇದೆ ಅಂತ. ಸಖತ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಮಾತ್ರ. ಸರಿ ಬರ್ರಿ, ಇವಾಗ ಸೀದಾ ಏರ್ಪೋರ್ಟ್ ಒಳಗಡೆ ಹೋಗೋಣಂತೆ. ಅಲ್ಲಿ ಏನೇನಿದೆ ಯಾವ ಥರ ಅಂತೇಳಿ ತೋರಿಸ್ತಾ ಹೋಗೋ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ನಾನಿವಾಗ ಕ್ಯಾಬ್ ಎಳೆದ್ಬಿಟ್ಟು ಕ್ಯಾಬ್ ಡ್ರೈವರಿಗೆ ಒಂದು thanks ಮತ್ತು ಬಾಯ್ ಹೇಳಿಬಿಟ್ಟು ಏರ್ಪೋರ್ಟ್ ಒಳಗಡೆ ಹೋಗ್ತಾಯಿದ್ದೀನಿ. ಏರ್ಪೋರ್ಟಲ್ಲಿ ಕ್ಯಾಬ್ ಇಳಿತಿದ್ದಂಗೆ ನಮಗೆ ಲಗೇಜ್ನ ತಗೊಂಡೋಗೋದಕ್ಕೆ ಇದು ಟ್ರೇ ಅಂತೀರ ಏನಂತೀರ ಇದಕ್ಕೆ, ಟ್ರಾಲಿಯನ್ನು ಇಟ್ಟಿದ್ದಾರೆ ಇಲ್ಲೇ. ಇದರಲ್ಲಿ ಲಗೇಜ್ ಇದ್ದರೆ ಲಗೇಜ್ ಇದ್ರಲ್ಲಿ ಹಾಕ್ಕೊಂಡ್ಬಿಟ್ಟು ಒಳಗಡೆ ತೊಗೊಂಡು ಹೋಗ್ಬೋದು. ಸದ್ಯಕ್ಕೆ ನಂದು ಯಾವುದೂ ಲಗೇಜ್ ಇಲ್ಲ, ನಾನು ಡೈರೆಕ್ಟಾಗಿ ಹೋಗ್ತಾಯಿದ್ದೀನಿ. ಕ್ಯಾಬ್ ಇಳಿದು ಬರ್ತಿದ್ದಂಗೆ ನಮಗೆ ಡೈರೆಕ್ಟಾಗಿ ಎದುರುಗಡೆ ಡೆಪಾರ್ಚರ್ ಅನ್ನೋದು ಕಾಣುತ್ತೆ. ಇಲ್ಲಿ DG ಹತ್ರ ಎಂಟ್ರಿ ಇದೆ, ಆ ಕಡೆ ನಾರ್ಮಲ್ ಎಂಟ್ರಿ ಇದೆ. ನಾನು DG ಹತ್ರದಲ್ಲಿ ಆಲ್ರೆಡಿ ವೆರಿಫಿಕೇಷನ್ನ ಮಾಡಿರೋದಕ್ಕೋಸ್ಕರ ಅಲ್ಲಿ ಫೇಸ್ ಅನ್ಲಾಕ್ ಮೂಲಕ ಡೈರೆಕ್ಟಾಗಿ ಎಂಟ್ರಿ ಆದೆ. ಎಂಟ್ರಿ ಆಗಿ ಒಳಗಡೆ ಬರ್ತಿದ್ದಂಗೆ ಎದುರುಗಡೆ ನಮಗೆ ಚೆಕ್ ಇನ್ ಗೇಟ್ ನಂಬರ್ನ ಮೆನ್ಷನ್ ಮಾಡಿದ್ದಾರೆ. ನಂದು ಇವಾಗ 21, ನಾನು ರೈಟ್ ಸೈಡಿಗೆ ಹೋಗಬೇಕು. ಇದು ನಾವು ಟಿಕೆಟ್ನ ಬುಕ್ ಮಾಡಿರ್ತೀವಲ್ಲ, ಅದರಲ್ಲಿ ಮೆನ್ಷನ್ನ ಮಾಡಿರ್ತಾರೆ, ನಾವು ಚೆಕ್ ಮಾಡ್ಕೊಂಡ್ರೆ ಆಯಿತು. ಹಾಗೆ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ರೈಟ್ ಸೈಡಲ್ಲಿ ಸೆಲ್ಫ್ ಬೋರ್ಡಿಂಗ್ ಪ್ರಿಂಟಿಂಗ್ ಮಿಷನ್ನ ಇಟ್ಟಿದ್ದಾರೆ. ಇದರಲ್ಲಿ ಬ್ಯಾಗಿಗೆ ಟ್ಯಾಗ್ನು ಕೂಡ ಪ್ರಿಂಟ್ ಮಾಡಿ ಹಾಕ್ಬೋದು ನಾವೇ. ಅಲ್ಲಿ ಹೋಗ್ಬಿಟ್ಟು PNR ನಂಬರ್ನ ಹಾಕ್ಬಿಟ್ಟು ಬೋರ್ಡಿಂಗ್ ಪಾಸ್ನ ಪ್ರಿಂಟ್ ಕೊಟ್ಟರೆ ಅದು ಪ್ರಿಂಟಾಗಿ ಬರುತ್ತೆ. ನಮಗೆ ಗೊತ್ತಾಗಿಲ್ಲ ಅಂದರೆ ಅಲ್ಲಿ ಹೆಲ್ಪ್ ಮಾಡೋದಕ್ಕೆ ಜನ ಇರ್ತಾರೆ. ಸೊ ಅವ್ರ ಹೆಲ್ಪ್ ಬೇಕಾದ್ರೆ ತೊಗೊಬೋದು. ಸೇಮ್ ATM work ಮಾಡ್ದಂಗೆ ಇರತ್ತೆ ಗುರು, ಅಷ್ಟೇ, ಬೇರೆ ಏನೂ ಇಲ್ಲ. ಸದ್ಯಕ್ಕೆ ನಾನು ಇವಾಗ ಪ್ರಿಂಟ್ ತೊಗೊಂಡ್ಬಿಟ್ಟು ಸೆಕ್ಯೂರಿಟಿ ಚೆಕಪ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಸೆಕ್ಯೂರಿಟಿ ಚೆಕಪ್ ಬಂದು ಲೆಫ್ಟ್ ಸೈಡಲ್ಲಿ ಮೇಲ್ಗಡೆ ಇದೆ. ಬರ್ರಿ ಇವಾಗ ಅಲ್ಲಿಗೆ ಹೋಗೋಣಂತೆ. ಗುರು, ಇಲ್ಲಿ ಸೆಕ್ಯೂರಿಟಿ ಚೆಕಪ್ ಆಗುತ್ತಲ್ಲ, ಅಲ್ಲಿ ಬಂದೆ. ಇಲ್ಲಿ ಇವಾಗ ಅಲ್ಲಿ ಲೈನಲ್ಲಿ ಏನು ಕಾಣಿಸ್ತಿದೆ ಅಲ್ಲಿ ಮುಂದೆ ಹೋಗಬೇಕು. ಅಲ್ಲಿ ಒಂದು ಟ್ರೈನ ಕೊಡ್ತಾರೆ, ಅದರಲ್ಲಿ ಬೆಲ್ಟು, ಫೋನು, ಪರ್ಸು ಈ ಥರ ಐಟಮ್ಗಳನ್ನ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕಬೇಕು. ಅದು ಸ್ಕ್ಯಾನ್ ಆಗಿ ಇಲ್ಲಿ ಬರುತ್ತೆ. ಇಲ್ಲಿಂದ ಪಿಕಪ್ ಮಾಡಿಕೊಂಡು ಇವಾಗ ಸದ್ಯಕ್ಕೆ ನನ್ನ ಗೇಟ್ ನಂಬರ್ ಹತ್ರ ಹೋಗೋಣ. ನನ್ನ ಗೇಟ್ ನಂಬರ್ ಬಂದು 21 ಮುಂದೆ ಹೋಗ್ಬಿಟ್ಟು ಗ್ರೌಂಡ್ ಫ್ಲೋರಿಗೆ ಹೋಗಬೇಕು. ಬರ್ರಿ, ಡೈರೆಕ್ಟಾಗಿ ಅಲ್ಲಿ ಹೋಗೋಣ. ಇಲ್ಲಿ ಅಕ್ಕಪಕ್ಕ ಶಾಪಿಂಗ್ ಮಾಡೋದಾದರೆ ಶಾಪಿಂಗ್ ಮಾಲ್ಗಳ ಥರ ಇದೆ. ಶಾಪಿಂಗ್ ಬೇಕಾದರೆ ಮಾಡ್ಕೊಬೋದು. ಬಟ್ ಪ್ರೈಸು ಮಾತ್ರ 1 to double ಇರುತ್ತೆ. ಸದ್ಯಕ್ಕೆ ನಾನೇನು ತಗೊಳ್ತಾ ಇಲ್ಲ, ಡೈರೆಕ್ಟಾಗಿ ಅಲ್ಲಿ ಹೋಗೋಣ ಬರ್ರಿ. ರಿಯಲಿ ಸಾರಿ ಗೈಸ್, ಯಾಕಂತಂದರೆ ಎಲ್ಲನೂ ಪೂರ್ತಿಯಾಗಿ ಕವರ್ ಮಾಡಬೇಕು, ಎಲ್ಲನೂ ನಿಮಗೆ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡೆ. ಆದರೆ ಟೈಮ್ ಆಗಿರೋದಕ್ಕೋಸ್ಕರ ಎಲ್ಲನೂ ಕವರ್ ಮಾಡೋಕ್ಕಾಗಲಿಲ್ಲ, ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗೋಯ್ತು. ನಾನು ಆನ್ಲೈನಲ್ಲೇ ವೆರಿಫಿಕೇಷನ್ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ DG ಹತ್ರ ಎಂಟ್ರಿ ಆಗಿದ್ದಕ್ಕಾಗಿ ಸ್ವಲ್ಪ ಬೇಗ ಆಯಿತು. ಇಲ್ಲ ಮ್ಯಾನ್ಯುಯಲಾಗಿ ನಾರ್ಮಲಾಗಿ ಎಂಟ್ರಿ ಆಗ್ತೀನಿ ಅಂತ ಅಂದರೆ ಇವತ್ತು ಫ್ಲೈಟ್ ಮಿಸ್ ಆಗೋದಂತೂ ಗ್ಯಾರಂಟಿ. ಯಾಕಂತಂದರೆ ಫ್ಲೈಟಿಗೆ ಇನ್ನೊಂದು 20 ಮಿನಿಟ್ಸ್ ಇದೆ ಅನ್ನೋವಾಗ ನಾನು ಎಂಟ್ರಿ ಆಗಿದ್ದೀನಿ. ಹಾಗೆ ನಾನಿವಾಗ ಆಲ್ರೆಡಿ ಕೆಳಗಿಳಿದು ಬಂದೆ. ಇಲ್ಲಿ ಬರ್ತಿದ್ದಂಗೆ ಎದುರುಗಡೆ LEDನಲ್ಲಿ ಡಿಸ್ಪ್ಲೇ ಮಾಡ್ತಾಯಿದ್ದಾರೆ ಫ್ಲೈಟ್ದು ಟೈಮಿಂಗ್ಸು ಮತ್ತು ಯಾವ ಫ್ಲೈಟು ಎಷ್ಟೊತ್ತಿಗೆ ಯಾವ ಗೇಟಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು. ಬರ್ರಿ, ನಮ್ಮದು 21 ಆ ಕಡೆ ಬರುತ್ತೆ ಅನಿಸುತ್ತೆ. ಎಲ್ಲಿದೆ 21? ಹಾಂ, ಇಲ್ಲಿದೆ. ಬರ್ರಿ, 21 ಇಲ್ಲೇ ಇದೆ, ಹೋಗೋಣ ಅಂತ ಇಲ್ಲಿಗೆ. ನೀವೇನಾದರೂ ಫಸ್ಟ್ ಟೈಮ್ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಿದ್ದೀನಿ ಅನ್ನೋದಾದರೆ ಆದಷ್ಟು 1 ಅವರ್ ಅಥವಾ 2 ಅವರ್ ಮುಂಚೆನೇ ಏರ್ಪೋರ್ಟಿಗೆ ಬನ್ನಿರಿ. ಯಾಕಂತಂದರೆ ಎಲ್ಲಿ ಏನೇನಿದೆ ಏನು ಎತ್ತ ಅಂತೇಳಿ ತಿಳ್ಕೊಬೋದು, ನಿಮಗೆ ಟೈಮ್ ಸಿಗುತ್ತೆ. ಒಂದು ಸಲ ನೋಡ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಲೇಟಾಗಿ ಬಂದ್ರೂ ನಡೆಯುತ್ತೆ. ಅದೇ ಇಂಟರ್ನ್ಯಾಷ್ನಲ್ ಟ್ರಿಪ್ಪು ಅಥವಾ ಟ್ರಾವೆಲ್ ಮಾಡ್ತಿದ್ದೀನಿ ಅನ್ನೋದಾದರೆ ಒಂದು 3 ಅವರ್ಸ್ ಮುಂಚೆನೇ ಬನ್ನಿರಿ. ಯಾಕಂದರೆ ಸೆಕ್ಯೂರಿಟಿ ಚೆಕಪ್ ಎಲ್ಲ ಸ್ವಲ್ಪ ಟೈಟ್ ಇರುತ್ತೆ ಅಲ್ಲಿ, ಸೊ ಟೈಮ್ ಬೇಕಾಗತ್ತೆ. ಇನ್ನೂ ಕೆಲವೊಬ್ರಿಗೆ ಡೌಟ್ ಇರುತ್ತೆ, ಇಂಟರ್ನ್ಯಾಷ್ನಲ್ ಫ್ಲೈಟ್ಗೂ ಡೊಮೆಸ್ಟಿಕ್ ಫ್ಲೈಟ್ಗೂ ಏನು ವ್ಯತ್ಯಾಸ ಅಂತೇಳಿ. ಡೊಮೆಸ್ಟಿಕ್ ಫ್ಲೈಟು ಅಂತಂದರೆ ನಮ್ಮ ದೇಶದ ಒಳಗಡೆನೇ ಅಡ್ಡಾಡುವಂಥ ಫ್ಲೈಟ್ಗಳು. ಅಂದರೆ ಇನ್ನೂ ಅರ್ಥ ಆಗೋಂಗೆ ಹೇಳಬೇಕು ಅಂತಂದರೆ ಲೋಕಲ್ ಸಿಟಿ ಬಸ್ ಇದ್ದಂಗೆ. ಅದೇ ಇಂಟರ್ನ್ಯಾಷನಲ್ ಫ್ಲೈಟು ಅಂತಂದರೆ ಔಟ್ ಆಫ್ ಕಂಟ್ರಿ, ಅಂದರೆ ಹೊರಗಡೆ ದೇಶಗಳಿಗೆ ಟ್ರಾವೆಲ್ ಮಾಡುವಂಥ ಫ್ಲೈಟ್ಗಳಾಗಿರ್ತವೆ. ಮತ್ತು ನಿಮಗೆಲ್ಲ ಇನ್ನೂ ಒಂದು ಡೌಟ್ ಇರ್ಬೋದು, ಅದೇನಂತ ಅಂದರೆ ಫ್ಲೈಟಲ್ಲಿ ಓಡಾಡಬೇಕು ಅಂತಂದರೆ Passport ಇರಲೇಬೇಕು ಅಂತ ಹೇಳಿ. ಆ ಥರ ಏನೂ ಇಲ್ಲ. Passport ಹೊರಗಡೆ ದೇಶಗಳಿಗೆ ಅಡ್ಡಾಡೋದಾದರೆ ಮಾತ್ರ ಅವಶ್ಯಕತೆ ಇರುತ್ತೆ. ನಮ್ಮ India ದೊಳಗಡೆ ಎಲ್ಲೇ ಅಡ್ಡಾಡೋದಾದರೂ ಜಸ್ಟ್ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಆಧಾರ್ ಕಾರ್ಡ್ ಮೂಲಕ ಟಿಕೆಟ್ ನಾವು ಅಂದರೆ ವೆರಿಫಿಕೇಷನ್ ಮಾಡಿಕೊಂಡು ನಾವು ಟ್ರಾವೆಲ್ ಮಾಡ್ಬೋದು. Passport ನಮ್ಮ ದೇಶನ ಬಿಟ್ಟು ಹೊರಗಡೆ ದೇಶಕ್ಕೆ ಟ್ರಾವೆಲ್ ಮಾಡುವಾಗ ಬೇಕಾಗತ್ತೆ. ಇನ್ನು ನಿಮಗೆ ಈಸಿಯಾಗಿ ಅರ್ಥ ಆಗೋ ಥರ ಹೇಳಬೇಕು ಅಂತಂದರೆ ನಮ್ಮ ದೇಶದ ಪ್ರಜೆ ಇವನು ಅಂತ ಹೇಳಿ ನಮ್ಮ ದೇಶದ ಕಡೆಯಿಂದ ಕೊಡುವಂಥ ಒಂದು ಗುರುತಿನ ಚೀಟಿ ಅಂತ ಹೇಳ್ಬೋದು. ನೀವು ಕೇಳ್ಬೋದು, ಆಧಾರ್ ಕಾರ್ಡು ಇದೆಯಲ್ವಾ, ಅದು ನಡೆಯಲ್ವಾ ಅಂತೇಳಿ. ಆಧಾರ್ ಕಾರ್ಡು ನಮ್ಮ ದೇಶದಲ್ಲಿ ಎಲಿಜಿಬಲ್ ಇದೆ, ಬಟ್ ಹೊರಗಡೆ ದೇಶದಲ್ಲಿ ಆಧಾರ್ ಕಾರ್ಡ್ ಎಲಿಜಿಬಲ್ ಇಲ್ಲ. ಸೊ ಎಲ್ಲ ದೇಶದಲ್ಲೂ ವ್ಯಾಲಿಡ್ ಆಗಿರುವಂಥ ಅಥವಾ ಎಲಿಜಿಬಲ್ ಇರುವಂಥ ಒಂದು ಚೀಟಿ Passport ಅಂತ ಹೇಳ್ಬೋದು. ಮತ್ತು ವೀಸಾ ಅಂದರೆ ಏನು ಅಂತ ಕೇಳ್ಬೋದು. ವೀಸಾ ಒಂದು ದೇಶಕ್ಕೆ ಹೋಗೋದಕ್ಕೆ ಪರ್ಮಿಷನ್, ಅಥವಾ ಈಗ ನಾವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತೀವಿ ಅಂದರೆ ನಿಮ್ಮ ಮನೆಗೆ ಬರ್ಬೋದಾ ಅನ್ನೋದಕ್ಕೆ ಒಂದು ಪರ್ಮಿಷನ್ ಅಂತ ಹೇಳ್ಬೋದು. ಸರಿ ಫ್ರೆಂಡ್ಸ್, ಆಲ್ರೆಡಿ ಟೈಮ್ ಆಯಿತು. ಇವಾಗ ನಮ್ಮದು ಟಿಕೆಟ್ನ ಅಂದರೆ ಬೋರ್ಡಿಂಗ್ ಪಾಸ್ನ ಚೆಕ್ ಮಾಡಿಬಿಟ್ಟು ಬಸ್ ಒಳಗಡೆ ಬಿಡ್ತಾಯಿದ್ದಾರೆ. ಅಂದರೆ ಇಲ್ಲಿಂದ ಫ್ಲೈಟ್ ತನಕ ನಮ್ಮನ್ನು ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ, ಅವ್ರದ್ದೇ ಬಸ್ ಇರುತ್ತೆ. ಸೊ ಬನ್ನಿ ಮತ್ತೆ ಬಸ್ ಹತ್ಕೊಂಡು ಅಲ್ಲಿ ತನಕ ಹೋಗೋಣಂತೆ. ಹೋಗ್ಬಿಟ್ಟು ಅಲ್ಲಿಂದ ಫ್ಲೈಟ್ ಹತ್ಕೊಂಡು ಸೀದಾ ಹಾರ್ತಾ ಇರೋದೆ. ಮತ್ತು ನಿಮ್ಗೊಂದು ವಿಷಯ ಹೇಳೋದೇ ಮರ್ತೆ, ಏನು ಅಂತ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಕಳಿಸ್ಲಿಕ್ಕೆ ಬಂದಿರ್ತಾರಲ್ವಾ, ಅಂದರೆ ಡ್ರಾಪ್ ಮಾಡ್ಲಿಕ್ಕೆ ಬಂದಿರ್ತಾರಲ್ವಾ, ಅವರನ್ನು ಸೆಕ್ಯೂರಿಟಿ ಚೆಕಪ್ ಆಗತ್ತೆ ಅಲ್ವಾ. ಅಂದರೆ ನಾನು ಅವಾಗ ಸ್ಟಾರ್ಟಿಂಗಲ್ಲಿ ಸೆಕ್ಯೂರಿಟಿ ಚೆಕಪ್ ಮಾಡ್ಕೊಂಡು ಬಂದೆ ಅಲ್ವಾ, ಅಲ್ಲಿ ಗಂಟ ಮಾತ್ರ ಬಿಡ್ತಾರೆ. ಅಲ್ಲಿಂದ ಮುಂದಕ್ಕೆ ಫ್ಯಾಮಿಲಿ ಫ್ರೆಂಡ್ಸ್ ಯಾರನ್ನೂ ಬಿಡೋದಿಲ್ಲ. ಯಾರು ಟ್ರಾವೆಲ್ ಮಾಡ್ತಾ ಇದ್ದೀರೋ ಅವ್ರನ್ನ ಮಾತ್ರ ಒಳಗಡೆ ಬಿಡ್ತಾರೆ. ಅಲ್ಲಿಂದ ಮುಂದಕ್ಕೆ ನೀವೇ ಕೇಳ್ಕೊತ ಬರಬೇಕಾಗತ್ತೆ. ಹಾಗೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ಅಲ್ಲೇ ಏರ್ಪೋರ್ಟಲ್ಲಿ ವರ್ಕ್ ಮಾಡುವಂಥ ಸಿಬ್ಬಂದಿಗಳಿರ್ತಾರೆ ಅಸಿಸ್ಟ್ ಮಾಡೋದಕ್ಕೆ. ಅವ್ರನ್ನ ಕೇಳಿದರೆ ಅವರು ಹೆಲ್ಪ್ ಮಾಡ್ತಾರೆ ನಿಮಗೆ. ಎಲ್ಲಿ ಹೋಗಬೇಕು ಏನು ಎತ್ತ ಎಲ್ಲನೂ ಅವರೇ ಹೇಳ್ಕೊಡ್ತಾರೆ. ಸೊ ಅವ್ರನ್ನ ಕೇಳ್ಕೊಂಬಿಟ್ಟು ಬಂದರೆ ಆಯಿತು. ಮತ್ತು ನೀವು ಇಲ್ಲೇನು ನೋಡ್ತಿದ್ದೀರೋ ಬ್ಲೂ ಕಲರ್ ಡಬ್ಬಿ ಥರ ಇದೆಯಲ್ವಾ, ಇದರಲ್ಲಿ ನಮ್ಮ ಲಗೇಜ್ ಏನಿರುತ್ತೋ ಅದನ್ನು ಅದರೊಳಗಡೆ ಹಾಕ್ಬಿಟ್ಟು ಅಲ್ಲಿಂದ ಫ್ಲೈಟ್ ತನಕ ಗಾಡಿನಲ್ಲಿ ತಗೊಬಂದು ಇನ್ನೊಂದು ಗಾಡಿನಲ್ಲಿ ಎಳ್ಕೊಂಬರ್ತಾರೆ. ಎಳ್ಕೊಂಬಂದು ಫ್ಲೈಟ್ ತನಕ ತಂದು ಕೊಟ್ಟು ಹೋಗ್ತಾರೆ. ಅಂದರೆ ನಮ್ಮ ಕೈಗೇನು ಕೊಟ್ಟೋಗೋದಿಲ್ಲ, ಫ್ಲೈಟಲ್ಲಿ ಸ್ಟೋರೇಜ್ ಸ್ಪೇಸ್ ಅಂತ ಏನಿರುತ್ತೋ ಅಲ್ಲಿ ಸ್ಟೋರ್ ಮಾಡಿಬಿಟ್ಟು ಹೋಗಿರ್ತಾರೆ. ನೆಕ್ಸ್ಟ್ ನಮ್ಮ ಫ್ಲೈಟು ಎಲ್ಲಿ ಲ್ಯಾಂಡ್ ಆಗುತ್ತೋ ಅಲ್ಲಿನ ಏರ್ಪೋರ್ಟ್ ಸಿಬ್ಬಂದಿಗಳು ಬಂದುಬಿಟ್ಟು ಅದನ್ನು ಹೊರಗೆ ತಗೊಂಡೋಗಿ ಏರ್ಪೋರ್ಟಲ್ಲಿ ನಮಗೆ ರಿಟರ್ನ್ ಮತ್ತೆ ಸರ್ವ್ ಮಾಡ್ತಾರೆ. ಫ್ಲೈಟಲ್ಲಿ ಲಗೇಜ್ಗಳನ್ನು ಎರಡು ಟೈಪಲ್ಲಿ ಡಿವೈಡ್ ಮಾಡ್ತಾರೆ. ಒಂದು ಬ್ಯಾಗು, ಅಂದರೆ ಬಟ್ಟೆ ಈ ಥರ ಐಟಮ್ಗಳಿರ್ತಾವಲ್ವ, ಇದನ್ನು ನೀವು ಬೋರ್ಡಿಂಗ್ ಪಾಸ್ನ ಪ್ರಿಂಟ್ ಮಾಡುವಾಗ ಒಂದು ಸಲ ಟ್ಯಾಗ್ ಹಾಕ್ಬಿಟ್ಟು ಸೆಕ್ಯೂರಿಟಿ ಚೆಕಪ್ ಮಾಡಿಬಿಟ್ಟು ಕೊಟ್ಟೋದ್ರೆ ನೆಕ್ಸ್ಟ್ ಆ ಫ್ಲೈಟು ಲ್ಯಾಂಡ್ ಆದಮೇಲೆ ನೆಕ್ಸ್ಟ್ ಏರ್ಪೋರ್ಟಲ್ಲೇ ನೀವು ಅದನ್ನು ಕಲೆಕ್ಟ್ ಮಾಡ್ಕೊಬೇಕು. ಮಧ್ಯದಲ್ಲಿ ಏನೇ ವಸ್ತು ಬೇಕು ಅಂದರೂ ಕೊಡೋದಿಲ್ಲ. ಇದು ನಿಮಗೆ 21 kgವರೆಗೂ ಒಯ್ಯೋದಕ್ಕೆ ಪರ್ಮಿಷನ್ ಇರುತ್ತೆ. ಕೆಲವೊಂದು ಫ್ಲೈಟ್ಗಳಲ್ಲಿ ವೇರಿಯೇಷನ್ ಆಗುತ್ತೆ, ಅದು ಡಿಪೆಂಡ್ ಅಪಾನ್ ಫ್ಲೈಟು. ಮತ್ತು ಎರಡನೇದು ಬಂದು ಕೈಯಲ್ಲಿ ಜೊತೆಗೆ ತಗೊಂಡೋಗುವಂಥದ್ದು, ಅಂದರೆ ಇವಾಗ ಫೋನು, ಪರ್ಸು ಮತ್ತು ಲ್ಯಾಪ್ಟಾಪು ಈ ಥರದ್ದು. ಇದು ನೀವು ಜೊತೆಗೆ ಒಯ್ಯೋದ್ರಿಂದ ಯಾವ ಟೈಮಲ್ಲಿ ಬೇಕಾದ್ರೂ ತಗೊಂಡು ಯೂಸ್ ಮಾಡ್ಬೋದು. ಇದು ನಿಮಗೆ 7 kg limit ಇರುತ್ತೆ. ಆ್ಯಂಡ್ ಎರಡರಲ್ಲೂ ಸೇರಿ 1 kg ಅಥವಾ 2 kg extra ಬಂತು ಅಂದರೆ ಅದನ್ನು ನೀವು kgಗೆ ಇಷ್ಟು ಅಂತ ಅಂದ್ಬಿಟ್ಟು ಪೇ ಮಾಡಬೇಕಾಗತ್ತೆ. ಎಕ್ಸ್ಟ್ರಾ ಲಗೇಜ್ನ ನೀವು ಕ್ಯಾರಿ ಮಾಡಬೇಕಂದ್ರೆ ಎಕ್ಸ್ಟ್ರಾ ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಹಾಗೆ ಅಕ್ಕಪಕ್ಕ ನಿಲ್ಸಿದ ಫ್ಲೈಟ್ನೆಲ್ಲ ನೋಡ್ಕೊಂತ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ದೂರ ಬಂದ್ವಿ ಆಲ್ರೆಡಿ ಬಸ್ಸಲ್ಲಿ. ನೋಡ್ರಿ, ಅಲ್ಲೊಂದು ಫ್ಲೈಟು ಟೇಕ್ ಆಫ್ ಆಗ್ತೈತೆ. ಆ ಫ್ಲೈಟ್ನ ಹತ್ತಿರದಿಂದ ನೋಡುವಾಗ ಏನೋ ಒಂಥರ ಖುಷಿ ಆಗುತ್ತೆ ಗುರು, ಅದನ್ನು ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ನೀವು ಡೈರೆಕ್ಟಾಗಿ ಬಂದು ನೋಡಿರಿ, ನಿಮಗೆ ಅನುಭವ ಆಗತ್ತೆ. ಏನೋ ಒಂಥರ ಖುಷಿ ಇದು. ಹಾಗೆ ಸ್ವಲ್ಪ ದೂರ ಬಂದುಬಿಟ್ಟು ಬಸ್ನ ಸ್ಟಾಪ್ ಮಾಡಿದರು, ಯಾಕಂತ ಗೊತ್ತಿಲ್ಲ. ಅಲ್ಲಿ ಬಿಲ್ಡಿಂಗ್ ಮೇಲ್ಗಡೆ ಏನೋ ತಿರುಗ್ತಾ ಇದೆಯಲ್ಲ, ಏನದು ಹೇಳ್ರಿ? ಸೈನ್ಸ್ ಸ್ಟೂಡೆಂಟ್ ಯಾರು ಇದ್ದರೆ ಕಮೆಂಟ್ ಹಾಕ್ರಿ. ಮೇ ಬಿ ಇದು ರೆಡಾರ್ ಅನಿಸುತ್ತೆ, ಮೈಕ್ರೋವೇವ್ ಸಿಗ್ನಲ್ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ, ಇದರಿಂದಾಗೆ ಲೊಕೇಶನ್ನ ಫೈಂಡ್ ಔಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಗೊತ್ತಿಲ್ಲ ನಂಗೆ ಎಕ್ಸಾಕ್ಟಾಗಿ, ಕರೆಕ್ಟಾಗಿ ಗೊತ್ತಿದ್ದರೆ ಕಮೆಂಟ್ ಹಾಕ್ರಿ. ಗುರು ಅಂತೂ ಇಂತೂ ನಮ್ಮ ಫ್ಲೈಟ್ ಹತ್ರ ಕರ್ಕೊಬಂದು ಬಿಟ್ಟರು. ಇವಾಗ ಜಸ್ಟ್ ಬಸ್ ಇಳಿದು ಬಂದ್ವಿ ಈ ಕಡೆ. ನೋಡ್ರಿ ಹೆಂಗಿದೆ ಫ್ಲೈಟ್ ಹತ್ರದಿಂದ ನೋಡೋಕ್ಕೆ. ಸೇಮ್ ಒಂದರಿಂದ ಒಂದು ಎರಡು KSRTC ಬಸ್ನ ನಿಲ್ಲಿಸಿದಷ್ಟು ಉದ್ದ ಇದೆ.
ಬರ್ರಿ ಹೋಗೋಣಂತೆ. ಇಲ್ಲಿ ಫ್ಲೈಟ್ ಒಳಗೆ ಹತ್ತುವಾಗ ಮತ್ತೆ ಇನ್ನೊಂದು ಸಲ ಬೋರ್ಡಿಂಗ್ ಪಾಸ್ನ ತಗೊಂಡು ಕನ್ಫರ್ಮ್ ಮಾಡಿಕೊಂಡು ಒಳಗಡೆ ಬಿಡ್ತಾರೆ. ಅಂದರೆ ಟಿಕೆಟ್ನ ತಗೊಂಡು ಚೆಕ್ ಮಾಡಿಬಿಟ್ಟು ಒಳಗಡೆ ಬಿಡ್ತಾರೆ. ಬರ್ರಿ, ಇವಾಗ ನಂದು seat number 17F, maybe window ಸೈಡೇ ಬರುತ್ತೆ ಅನಿಸುತ್ತೆ. ಬರ್ರಿ ಹೋಗೋಣ. ಹೌದು ಹೌದು ಹೌದು, ವಿಂಡೋ ಸೈಡೇ ಇದೆ. ಅಲ್ಲಿ ಮೇಲ್ಗಡೆ ಇದೆ, ನಿಮಗೆ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಗುರು ಬಂದೆ. ಇಲ್ಲಿ ಏನೇನೋ ಕೊಟ್ಟವ್ರೆ. ಇದು ಮಾಮೂಲಿ ಏನು ಫುಡ್ ಗಿಡ್ ಏನಾದ್ರು ತಿನ್ನೋದಾದರೆ ಟ್ರೇ, ಮತ್ತು ಇದು ಯೂಸರ್ ಮ್ಯಾನ್ಯುಯಲ್ಲು ಅದು ಇದು ಕೊಟ್ಟಿದ್ದಾರೆ. ಅದನ್ನೇನು ನಮಗೇನು ಅವಶ್ಯಕತೆ ಇಲ್ಲ ಈಗ ಸದ್ಯಕ್ಕೆ, ತೆಗೆದಲ್ಲೇ ಮಡ್ಗಾನ. ಅಲ್ಲಿ ಮುಂದ್ಗಡೆ ಗಗನಸಖಿಯವರು ಏನೇನೋ ಹೇಳ್ತಿದ್ದಾರೆ, ಬಟ್ ನಂಗೆ ಅದು ಒಂದೂ ಕೇಳಿಸ್ತಾ ಇಲ್ಲ. ಯಾಕಂತಂದರೆ ಅವ್ರು ಮೈಕ್ನ ಯೂಸ್ ಮಾಡ್ತಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಅದು ಸೌಂಡ್ ಬರ್ತಾ ಇಲ್ಲ ಇಲ್ಲಿಗೆ. ಇವತ್ತು ಫ್ಲೈಟ್ ಹತ್ತಿ ಒಳಗಡೆ ಬಂದು ಕೂತವಾಗ ಏನೋ ಒಂಥರ ಖುಷಿ ಆಗ್ತಿದೆ ಗುರು. ಈ ಖುಷಿನ ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕಂತನೂ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಅಂದರೆ ಇದೇ 3 ತಿಂಗಳು ಮುಂಚೆ ನನ್ನ ಹತ್ರ ಫ್ಲೈಟಲ್ಲ ಬಸ್ಸಲ್ಲಿ ಅಡ್ಡಾಡೋಕ್ಕೂ ಕಾಸಿಲ್ಲದೆ ನಡ್ಕೊಂಡು ಓಡಾಡಿದ್ದುಂಟು. ಆ ಟೈಮಲ್ಲಿ ಎಷ್ಟೋ ದಿನದಿಂದ ಜೊತೆಗಿದ್ದವರೇ ನನ್ನನ್ನು ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಲೈಫ್ ಟೈಮ್ ಜೊತೆಗಿರ್ತೀನಿ ಅಂತ ಬಂದವರೇ ಮತ್ತೊಬ್ಬ ಜೊತೆಗಾರನ ಹುಡ್ಕೋದ್ರಲ್ಲಿ ಬ್ಯುಸಿ ಆಗ್ತಾರೆ. ನನ್ನ ಹತ್ರ ದುಡ್ಡಿಲ್ಲ ಅಂತ ಗೊತ್ತಾದ ತಕ್ಷಣ ನನ್ನನ್ನು ಕೇವಲವಾಗಿ ನೋಡಿ ಕಡೆಗಣಿಸಿ ಹೀಯಾಳಿಸಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಅಂಥವ್ರ ಮುಂದೆ ಮತ್ತೆ 3 ತಿಂಗಳ ಒಳಗಡೆ ಕಮ್ಬ್ಯಾಕ್ ಮಾಡಿ ಇವತ್ತು ನನ್ನದೇ ಸ್ವಂತ ದುಡಿಮೆಯಲ್ಲಿ ಫ್ಲೈಟಲ್ಲಿ ಅಡ್ಡಾಡ್ತಾ ಇದ್ದೀನಿ. 3 ತಿಂಗಳು ಮುಂಚೆ 10 ರೂಪಾಯಿ ಟೀ ಬನ್ನಿಗೂ ಕಾಸಿಲ್ಲದೆ ಇರೋನು ಇವತ್ತು ಫ್ಲೈಟಲ್ಲಿ ಅಡ್ಡಾಡ್ತಾ ಇದ್ದೀನಿ. ಅದು ನನ್ನದೇ ಆದ ಸ್ವಂತ ದುಡಿಮೆಯಲ್ಲಿ. ಸಖತ್ ಖುಷಿ ಆಗ್ತಿದೆ ಗುರು. ಈ ಖುಷಿನ ಹೇಗೆ ಎಕ್ಸ್ಪ್ರೆಸ್ ಮಾಡ್ಕೊಬೇಕಂತನೂ ಗೊತ್ತಾಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ನಿಮ್ಮ ಆಶೀರ್ವಾದ ಅಂತಲೇ ಭಾವಿಸ್ತೀನಿ. ಇದೇ ರೀತಿ ಇನ್ನು ಮುಂದೂ ಸಹ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನಂಗೆ ಇರಲಿ ಅಂತ ಕೇಳ್ಕೊಳ್ತಾ ಹೋಗೋಣ ಬರ್ರಿ. ಇವಾಗ ನಮ್ಮ ಫ್ಲೈಟು ಇವಾಗ ಟೇಕ್ ಆಫ್ ಆಗೋದಕ್ಕೆ ರನ್ವೇ ಕಡೆಗೆ ಹೋಗ್ತಾ ಇದೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಲೋ ಆಗಿ ಮೂವ್ ಆಗುತ್ತೆ, ಆಮೇಲೆ ರನ್ವೇಗೆ ಹೋದ್ಮೇಲೆ ಸ್ಪೀಡಾಗಿ ಮೂವ್ ಆಗಿ ಟೇಕ್ ಆಫ್ ಆಗುತ್ತೆ. ಇಲ್ಲಿ ನೋಡ್ರಿ, ಒಳ್ಳೆ ಕಾರ್ ಪಾರ್ಕ್ ಮಾಡಿದಂಗೆ ಮಾಡಿದ್ದಾರೆ ಫ್ಲೈಟ್ಗಳನ್ನು. ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು, ಎಷ್ಟು ಫ್ಲೈಟ್ಗಳಿದ್ದಾವೆ. ಸೇಮ್ KSRTC ಬಸ್ನ ಪಾರ್ಕಿಂಗ್ ಮಾಡ್ದಾರಂಗೆ ಮಾಡಿದಾರಲ್ಲ ಗುರು. ನೋಡ್ರಿ, ಸ್ವಲ್ಪ ಇಲ್ಲ, ಅಲ್ಲಿಂದ ಇಲ್ಲಿಗೂ ಒಳ್ಳೆ ಆಟೋ ಸಾಮಾನು ಜೋಡಿಸ್ತಾರಂಗೆ ಜೋಡಿಸಿದ್ದಾರೆ. ಒಂದು ಎತ್ಕೊಂಡು ಹೋಗೋಣ? ನಿಮ್ಗೆ ಯಾರಿಗಾರು ಬೇಕಾದರೆ ಹೇಳ್ರಿ, ನಾವು ನೀವು ಸೇರಿ ಎಲ್ಲರೂ ಬೇರೆದನ್ನ ಕಳ್ತನ ಮಾಡಿದ್ರೆ ನಾವು ಫ್ಲೈಟ್ನೇ ಕಳ್ತನ ಮಾಡಿಬಿಡೋಣ. ಯಾರಾದರೂ ಕೈ ಜೋಡಿಸೋರಿದ್ರೆ ಹೇಳ್ರಿ. ಮೇ ಬಿ ಇದು ಇಂಡಿಗೋ ಫ್ಲೈಟ್ದು ಪಾರ್ಕಿಂಗ್ ಏರಿಯಾ ಅನಿಸುತ್ತೆ, ಹಂಗಾಗಿ ಇಂಡಿಗೋ ಫ್ಲೈಟ್ ಮಾತ್ರ ನಿಲ್ಲಿಸಿದ್ದಾರೆ. ಫ್ಲೈಟಲ್ಲೂ ತುಂಬ ಕಂಪ್ನಿಗಳಿದಾವಲ್ವ, ಏರ್ ಇಂಡಿಯಾ, ಸ್ಪೈಸ್ ಜೆಟ್ಟು ಮತ್ತು ಸ್ಟಾರ್ ಏರ್ಲೈನು, ಇಂಡಿಗೋ ಈ ಥರ. ಅದರಲ್ಲಿ ಇದು ಇಂಡಿಗೋ ಫ್ಲೈಟ್ದು ಪಾರ್ಕಿಂಗ್ ಏರಿಯಾ ಅಂತ ಅನಿಸುತ್ತೆ, ಅದಕ್ಕಾಗಿ ಇಂಡಿಗೋ ಫ್ಲೈಟ್ ಮಾತ್ರ ನಿಲ್ಲಿಸಿದ್ದಾರೆ. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ಫ್ಲೈಟಲ್ಲಿ ಆ ಕಡೆ ಈ ಕಡೆ ಎರಡು ರೆಕ್ಕೆ ಇರುತ್ತಲ್ಲ, ಆ ರೆಕ್ಕೆ ಪಕ್ಕದಲ್ಲಿ ಕೆಳಗಡೆ ಒಂದು ಬುಲ್ಡೆ ಇರ್ತವಲ್ಲ, ಅದಕ್ಕೆ ಏನು ಹೆಸರು ಹೇಳ್ತಾರೋ ಗೊತ್ತಿಲ್ಲ. ಈ ಫ್ಲೈಟಿಗೆ ಆ ಬುಲ್ಡೆ ಇಲ್ಲ ಗುರು, ಜಸ್ಟ್ ಫ್ಯಾನ್ ರೆಕ್ಕೆ ಥರದ್ದು ಕೊಟ್ಟಿದ್ದಾರೆ. ನಾನು ಈ ಥರ ಫ್ಲೈಟಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾ ಇರೋದು. ನೋಡೋಣ ಬರ್ರಿ ಇವತ್ತು ಎಕ್ಸ್ಪೀರಿಯೆನ್ಸ್ ಹೆಂಗಿರತ್ತೆ ಅಂತ.
ಗುರು, ನಮ್ಮ ಫ್ಲೈಟು ಟೇಕಾಫ್ ಆಗ್ತಾ ಇದೆ.
This cowgirl needs romance. Baby, take a chance. Saddle up and dance.
ಸದ್ಯಕ್ಕೆ ಬೆಂಗಳೂರಿಗೆ ಬಾಯ್ ಬಾಯ್. ಇಲ್ಲಿ ನೋಡ್ರಿ, ಎಷ್ಟೊಂದು ಸೋಲಾರ್ ಪ್ಯಾನಲ್ಗಳನ್ನ ಜೋಡಿಸಿದ್ದಾರೆ.
Baby, take a chance. This cowgirl needs romance. Baby, take a chance.
ನಾವಿವಾಗ ಮೋಡಗಳ ಮಧ್ಯೆ ಹಾರಾಡ್ತಾ ಇದ್ದೀವಿ. ನೋಡ್ರಿ, ಮೋಡಗಳು ಸ್ಟಾರ್ಟ್ ಆದವು. ಇಲ್ಲಿಂದ ಫ್ಲೈಟ್ ಇದಕ್ಕೂ ಮೇಲೆ ಹೋಗುತ್ತೆ. ಮೋಡಗಳು ಇಲ್ಲಿಂದ ಕೆಳಗೆ ಹೋಗೋದಕ್ಕೆ ಶುರುವಾದವು. ನಾವೀಗ ಮೋಡಗಳಿಗಿಂತ ಮೇಲಿದ್ದೀವಿ. ನೋಡ್ರಿ, ಫುಲ್ ಟಾಪಿಂದ ವ್ಯೂ ಹಿಂಗೆ ಕಾಣುತ್ತೆ. ಸರಿ, ಇವಾಗ ಬರ್ರಿ, ನಾನಿವಾಗ ಫೋನಲ್ಲಿ ನೆಟ್ವರ್ಕ್ ಸಿಗುತ್ತೋ ಇಲ್ಲ ಚೆಕ್ ಮಾಡೋಣ. ಇಲ್ಲ ಗುರು, ಫ್ಲೈಟಲ್ಲಿ ಮೇಲ್ಗಡೆ ನೆಟ್ವರ್ಕ್ ಅಂತೂ ಸಿಗೋದಿಲ್ಲ. ಮೇ ಬಿ ವೈಫೈ ತೊಗೊಬೋದು ಅನಿಸುತ್ತೆ. ಕೆಲವೊಂದು ಫ್ಲೈಟ್ಗಳಲ್ಲಿ ವೈಫೈ ಇದಿರುತ್ತೆ, ಇದರಲ್ಲಿ ವೈಫೈ ಆಪ್ಷನ್ ಇಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ಕನೆಕ್ಟ್ ಮಾಡೋಕ್ಕೆ ಚೆಕ್ ಮಾಡಿದೆ, ಬಟ್ ಅದು ಏನೂ ತೋರಿಸ್ತಾ ಇಲ್ಲ. ಸ್ಟಾರ್ಟಿಂಗಲ್ಲಿ ಕ್ಯೂರಿಯಾಸಿಟಿ ಇತ್ತು ಗುರು, ಒಂದು ಅರ್ಧ ಗಂಟೆ ಆಗ್ತಿದ್ದಂಗೆ ಆಲ್ರೆಡಿ ಬೋರ್ ಹೊಡೆಯೋಕ್ಕೆ ಶುರುವಾಯಿತು. ಬರ್ರಿ, ಏನಾದ್ರು ಒಂದು ಕಿತಾಪತಿ ಮಾಡಬೇಕಲ್ಲ, ಅದಕ್ಕಾಗಿ ಮೇಲೆ ಹೋದ್ಮೇಲೆ ಕೆಳಗಡೆ ಝೂಮ್ ಹಾಕಿ ನೋಡ್ತಾ ಇದ್ದೀವಿ. ಇದು ಯಾವುದೋ ಡ್ಯಾಮ್ ಅನಿಸುತ್ತೆ, ಡ್ಯಾಮು ಸೇತುವೆನೋ ಗೊತ್ತಾಗ್ತಾ ಇಲ್ಲ. ಮೇಲಿಂದ ಈ ಥರ ಕಾಣಿಸ್ತೈತೆ. ವ್ಯೂ ಮಾತ್ರ ಸಖತ್ತಾಗಿದೆ. ಏನೋ ಒಂಥರ ಸ್ವರ್ಗದಲ್ಲೇ ತೇಲಾಡ್ತಾ ಇದ್ದೀವಿ ಅನ್ನೋ ಫೀಲು, ಆದರೂ ಬೋರ್ ಹೊಡಿತೈತೆ ಗುರು. ಇವಾಗ ಸುಮ್ಮನೆ ಒಂದು ರೌಂಡ್ ವಾಶ್ರೂಮ್ಗೆ ಹೋಗಿ ಬರೋಣ, ಹೇಗಿರುತ್ತೆ ಅಂತ ನೋಡ್ಕೊಂಡು ನಿಮಗೆ ತೋರಿಸ್ಕೊಂಬರ್ತೀನಿ ಬರ್ರಿ. ಹೀಗಿರತ್ತೆ ಗುರು, ತುಂಬ ಚಿಕ್ಕ ಸ್ಪೇಸು ಗುರು, ಒಂಥರ ಇಕ್ಕಟ್ಟು ಇಕ್ಕಟ್ಟು ಫೀಲ್ ಆಗ್ತಾಯಿದೆ. ಇಲ್ಲೇನು ಬಟನ್ನ ಕೊಟ್ಟಿದ್ದಾರೆ, ಇದನ್ನು ಪ್ರೆಸ್ ಮಾಡಿದರೆ ಫ್ಲಶ್ ಆಗುತ್ತೆ. ಬಟ್ಟು ಒಂದು ಡಿಸ್ಅಡ್ವಾಂಟೇಜ್ ಏನು ಅಂದರೆ, ಇದರಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಲ್ಲಿ ಅಂದರೆ ವಾಟರ್ ಫಾಸೆಟ್ನ ಕೊಟ್ಟಿಲ್ಲ. ಅದ್ರ ಬದಲಾಗಿ ಟಿಶ್ಯೂನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಬೇಕು. ನೆಕ್ಸ್ಟ್ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಏನು ನಲ್ಲಿನ ಕೊಟ್ಟಿದ್ದಾರೆ. ಇದೇನು ಬರ್ತಾನೆ ಇಲ್ಲ, ಓ ಇದು ನೀರು ಹೋಗೋದಕ್ಕೆ ಆ ಕಡೆ ಇರೋದು ನಲ್ಲಿ. ಈ ಥರ ಹ್ಯಾಂಡ್ ವಾಶ್ ಮಾಡ್ಕೊಬೋದು. ನೆಕ್ಸ್ಟ್ ಇಲ್ಲಿ ಏನು ಡಸ್ಟ್ಬಿನ್ನ ಕೊಟ್ಟಿದ್ದಾರೆ, ಇದಕ್ಕೆ ವೇಸ್ಟೇಜ್ನ ಹಾಕೋಂಥದ್ದು. ಆದರೆ ಚಿಕ್ಕ ಸ್ಪೇಸು ಗುರು, ತುಂಬ ಜಾಗ ಇಲ್ಲ.
ನೋಡಿದ್ರಾ ಹೇಗಿರತ್ತೆ? ನಿಮಗೇನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಹಾಕ್ರಿ. ನಾನು ಸುಮ್ಮನೆ ಹೋಗಿದ್ದಲ್ಲಿ ತೋರಿಸೋಣ ಅಂತೇಳಿ ನಿಮಗೆ. ಗುರು, ಅಂತೂ ಇಂತೂ ನಮ್ಮ ಫ್ಲೈಟು ಶಿವಮೊಗ್ಗ ಹತ್ತತ್ರ ಬಂತು ಅಂತ ಅನಿಸುತ್ತೆ. ಯಾಕಂತಂದರೆ ನಿಧಾನಕ್ಕೆ ಡೌನ್ ಆಗ್ತಾಯಿದೆ ಫ್ಲೈಟು. ಆವಾಗಲೇ ಮೋಡಗಳೆಲ್ಲ ಕೆಳಗಡೆ ಕಾಣಿಸ್ತಾ ಇದ್ವು, ಇವಾಗ ಪಕ್ಕದಲ್ಲೇ ಪಾಸ್ ಆಗ್ತಾ ಇದ್ದಾವೆ. ನಮ್ಮ ಶಿವಮೊಗ್ಗ ಸೈಡ್ ಬರ್ತಿದ್ದಂಗೆ ಮೋಡಗಳ ಕಲರೇ ಚೇಂಜು. ಅಂದರೆ ಈ ಕಡೆ ಮಳೆ ಜಾಸ್ತಿ ಅಲ್ವಾ, ಹಂಗಾಗಿ ಮಳೆ ಮೋಡ ಇರುತ್ತಲ್ವ ಬ್ಲ್ಯಾಕ್ ಕಲರು, ಆ ಥರದಲ್ಲಿದ್ದಾವೆ. ಏನು ಗೊತ್ತಾ, ನಾನು ಚಿಕ್ಕವನಿದ್ದಾಗ ನಮ್ಮ ಅಪ್ಪ ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಮೇಲೆ ಯಾವ್ದಾದ್ರು ಫ್ಲೈಟ್ ಹಾರೋಗ್ತಾಯಿತ್ತು ಅಂದರೆ ಲೈಫಲ್ಲಿ ನಾವು ಒಂದು ಸಲ ಆ ಥರ ಫ್ಲೈಟ್ನ ಹತ್ತಬೇಕು, ಆವಾಗ ನೀವಿಬ್ಬರು ನನ್ನ ಅಕ್ಕಪಕ್ಕ ಕೂತ್ಕೊಳ್ರಿ, ನಾನು ಮಧ್ಯೆ ಕೂತ್ಕೊಳ್ತೀನಿ ಅಂತೇಳಿ. ಬಟ್ ಆದರೆ ಇವತ್ತು ನನಗೆ ಆ ಅದೃಷ್ಟ ಇಲ್ಲ. ಇವತ್ತು ನಾನು ಕರ್ಕೊಂಡೋಗೋಕೆ ರೆಡಿ ಇದ್ದರು, ಅವ್ರು ನನ್ನ ಜೊತೆ ಇಲ್ಲ. ಬಟ್ ಆದರೆ ನಮ್ಮ ಅಮ್ಮನಾದರೂ ಒಂದು ಸಲ ಲೈಫಲ್ಲಿ ಫ್ಲೈಟ್ನ ಹತ್ಸ್ಬೇಕು ಅನ್ನೋದು ಒಂದು ಆಸೆ. ಇದು ನಂದೊಂದೇ ಅಲ್ಲ, ತುಂಬ ಮಿಡ್ಲ್ ಕ್ಲಾಸ್ ಹುಡುಗರ ಆಸೆ. ಅವ್ರ ಅಪ್ಪ ಅಮ್ಮನ ಒಂದು ಸಲನಾದ್ರು ಫ್ಲೈಟ್ ಹತ್ತಿಸ್ಬೇಕು ಅನ್ನೋದು ಎಷ್ಟೋ ಜನ ಮಿಡ್ಲ್ ಕ್ಲಾಸ್ ಹುಡುಗರ ಆಸೆ. ಅದೇ ಥರ ನಂದು ಒಂದು ಪುಟ್ಟ ಆಸೆ, ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ಬನ್ನಿರಿ, ಇವಾಗ ಸದ್ಯಕ್ಕೆ ನಮ್ಮ ಫ್ಲೈಟು ಲ್ಯಾಂಡ್ ಆಗೋಕ್ಕೆ ಡೌನ್ ಆಗ್ತಾ ಆಗ್ತಾ ಬರ್ತೈತೆ. ಆಗಲೇ ನೆಲ ಎಲ್ಲ ಏನೂ ಕಾಣಿಸ್ತಾ ಇರಲಿಲ್ಲ, ಇವಾಗ ನೆಲ ಎಲ್ಲ ಕಾಣಿಸ್ತೈತೆ. ಏನು ಗೊತ್ತಾ, ಫ್ಲೈಟು ಟೇಕಫ್ ಆಗುವಾಗ ಮತ್ತು ಲ್ಯಾಂಡ್ ಆಗುವಾಗ ಒಂಥರ ಸಡನ್ನಾಗಿ ಎತ್ತು ಒಗ್ದಂಗೆ ಆಗತ್ತೆ, ತೆಗೆದು ಬಿಸಾಕ್ದಂಗೆ ಆಗತ್ತೆ, ಆ ಥರ ಎಲ್ಲ ಹೇಳ್ತಾರಲ್ಲ, ಆ ಥರ ಎಲ್ಲ ಏನೂ ಇಲ್ಲ, ನಾರ್ಮಲಾಗೇ ಇದೆ. ಇದಕ್ಕಿಂತ ಜಾತ್ರೆಯಲ್ಲಿ ಒಂದು ದೋಣಿ ಆಟ ಆಡೋದು ಬರುತ್ತಲ್ವ, ಅದಕ್ಕೆ ಪರ್ಟಿಕ್ಯುಲರಾಗಿ ಹೆಸರು ಏನು ಹೇಳ್ತಾರೋ ಗೊತ್ತಿಲ್ಲ, ಅದೇ ಎಷ್ಟೋ ಭಯ ಆಗತ್ತೆ ಗುರು. ಅದನ್ನು ಆಡ್ದವ್ರಿಗೆ ಗೊತ್ತಿರುತ್ತೆ ಅದ್ರ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅಂತ. ಅದನ್ನು ಆಡ್ದವರಿಗೆ ಇದೆಲ್ಲ ಒಂದು ಮ್ಯಾಟ್ರೇ ಅಲ್ಲ ಗುರು, ಅದನ್ನು ಆಡ್ದವರಿಗೆ ಇದೆಲ್ಲ ಜುಜುಬಿ. ಈ ಏರ್ಪೋರ್ಟು ರೀಸೆಂಟಾಗಿ ಓಪನಿಂಗ್ ಆಗಿದ್ದು ಗುರು, ಅಂದರೆ 2023ರಲ್ಲೇನೋ ಓಪನಿಂಗ್ ಆಗಿದ್ದು. ಓಪನಿಂಗ್ ಆದಮೇಲೆ ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅದಕ್ಕಿಂತ ಮುಂಚೆ ಈ ಪ್ರಾಜೆಕ್ಟು ಸ್ಟಾರ್ಟ್ ಆದವಾಗ ನಾನು ಇಲ್ಲೇ ಶಿವಮೊಗ್ಗದ ಒಂದು JCBಲಿ ಆಪ್ರೇಟ್ರಾಗಿ ವರ್ಕ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಇಲ್ಲೇನಾದರೂ ಬಾಡಿಗೆ ಇದ್ದರೆ, ಅಂದರೆ ಮಟ್ಟ ಮಾಡೋದು, ಲೋಡಿಂಗು ಈ ಥರ ಏನಾದ್ರು ಇದ್ದರೆ ನಮ್ಮ JCBಗೆ ಹೇಳೋರು. ಆವಾಗ ಬಂದು ವರ್ಕ್ ಮಾಡಿಬಿಟ್ಟು ಹೋಗ್ತಿದ್ವಿ. ಜಾಸ್ತಿ ದಿನ ಏನು ಮಾಡಿಲ್ಲ ಗುರು, ಯಾಕಂದರೆ ನಾನು ಸ್ಪೇರ್ ಡ್ರೈವರಾಗಿ ಬಂದಿರೋದ್ರಿಂದ ಸ್ವಲ್ಪ ದಿನ ಅಷ್ಟೇ ಮಾಡಿಕೊಟ್ಬಿಟ್ಟು ಹೋಗಿದ್ದೆ. ಅವಾಗ ಇನ್ನೂ ರನ್ವೇ ಗಿನ್ವೆ ಎಲ್ಲ ಅರ್ಧಂಬರ್ಧ ರೆಡಿಯಾಗಿತ್ತಷ್ಟೇ, ಅಲ್ಲೆಲ್ಲ ಕಾಡು ಥರ ಇತ್ತು ಕೆಲವೊಂದು ಕಡೆ. ಅದು ಇವಾಗ ಈ ಥರ ಆಗಿದೆ ಸದ್ಯಕ್ಕೆ. ಈ ಏರ್ಪೋರ್ಟು ಓಪ್ನಿಂಗ್ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬರ್ತಾ ಇರೋದು. ಆ್ಯಂಡ್ ಶಿವಮೊಗ್ಗಕ್ಕೆ ಫ್ಲೈಟಲ್ಲಿ ಬಂದಿರೋದು ಕೂಡ ಫಸ್ಟ್ ಟೈಮೇ. ಅಲ್ಲೇನು ಕಾಣಿಸ್ತಿದೆಯಾ ಅದೇ ಏರ್ಪೋರ್ಟು, ಬಟ್ ಇನ್ನೂ ಅದನ್ನು ಅವಾಗ ರೆಡಿ ಮಾಡ್ತಾಯಿದ್ರು ಅಷ್ಟೇ. ನೋಡಿರಿ, ನಮ್ಮ ಶಿವಮೊಗ್ಗದಲ್ಲಿರುವಂಥ ರಾಷ್ಟ್ರಕವಿ ಕುವೆಂಪು ಏರ್ಪೋರ್ಟು ನೋಡೋದಕ್ಕೆ ಈ ಥರ ಕಾಣಿಸುತ್ತೆ. ಬರ್ರಿ, ಇವಾಗ ನಮ್ಮ ಫ್ಲೈಟು ನಿಲ್ತು, ಎಲ್ಲರೂ ಇಳೀತಿದ್ದಾರೆ, ನಾವು ಇಳಿಯೋಣ. ಅಲ್ಲಿಂದ ಇಲ್ಲಿಗೆ 1 ಅವರ್ ಜರ್ನಿ ಗುರು. ಸದ್ಯಕ್ಕೆ ನಾನಿವಾಗ ಫ್ಲೈಟ್ ಇಳಿದು ಹೋಗ್ತಾ ಇದ್ದೀನಿ. ಆಲ್ರೆಡಿ ಬಸ್ ಬಂದು ನಿಂತಿದೆ. ಇಂಡಿಗೋ ಫ್ಲೈಟ್ ಆಗಿರೋದ್ರಿಂದ ಇಂಡಿಗೋದವ್ರದ್ದು ಬಸ್ ಬಂದಿದೆ. ಸೊ ನಾವಿವಾಗ ಬಸ್ ಹತ್ಕೊಂಡು ಹೋಗೋಣಂತೆ. ಆಲ್ರೆಡಿ ಫೋನ್ ಮಾಡ್ತವ್ರೆ ಗುರು, ಅವರಿಗೆ ಪ್ರಾಜೆಕ್ಟ್ ಫೈಲು ಮತ್ತು ಹಾರ್ಡ್ ಡಿಸ್ಕ್ ಏನೋ ಇಂಪಾರ್ಟೆಂಟ್ ಇದೆಯಂತೆ.
ಹಾಗಾಗಿ ಪದೇ ಪದೇ ಫೋನ್ ಮಾಡ್ತಾಯಿದ್ದಾರೆ. ಬನ್ನಿ ಹೋಗೋಣಂತೆ. ಆವಾಗಲೇ ನಾನು ಹೇಳಿದ್ನಲ್ಲ, ಲಗೇಜ್ನ ಡಬ್ಬಿನಲ್ಲಿ ಹಾಕಿಟ್ಟಿರ್ತಾರೆ, ಆಮೇಲೆ ನೆಕ್ಸ್ಟ್ ಏರ್ಪೋರ್ಟಲ್ಲಿ ಅದನ್ನು ತಗೊಬಂದು ಸರ್ವ್ ಮಾಡ್ತಾರೆ ಅಂತ. ಅಲ್ಲಿ ಡಬ್ಬಿನಲ್ಲಿ ಎಳ್ಕೊಂಬಂದ್ರಲ್ವ, ಅದನ್ನ ಇವಾಗ ಅಲ್ಲಿ ಟ್ರಾಲಿನಲ್ಲಿ ಹಾಕ್ತಾರೆ. ಅದನ್ನು ನಾವು ಪಿಕಪ್ ಮಾಡಿಕೊಂಡು ತೊಗೊಂಡೋಗ್ಬೇಕು. ಬಟ್ ನಂದೇನು ಲಗೇಜ್ ಇಲ್ಲ, ಯಾಕಂದರೆ ನಾನು ಹ್ಯಾಂಡ್ ಬ್ಯಾಗ್ ಒಂದೇ ತಂದಿರೋದು. ಹಾಗಾಗಿ ನಾನು ಡೈರೆಕ್ಟಾಗಿ ಹೋಗ್ತೀನಿ ಇವಾಗ. ಫ್ಲೈಟ್ ಇಳಿದು ಆಚೆ ಬರ್ತಿದ್ದಂಗೆ ಆಲ್ರೆಡಿ ನಮ್ಮ ಕ್ಯಾಬ್ ಬಂದು ವೆಯ್ಟ್ ಮಾಡ್ತಾಯಿತ್ತು. ಹಾಗಾಗಿ ಇಲ್ಲೇನು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಡೈರೆಕ್ಟಾಗಿ ಹೊರಟ್ವಿ. ನೀವೇನಾದರೂ ಇಲ್ಲಿಗೆ ಬಂದು ಕ್ಯಾಬ್ ಹಿಡಿದು ಹೋಗ್ತೀವಿ ಅಂತಂದರೆ ಸ್ವಲ್ಪ ಹುಷಾರಾಗಿರ್ರಿ. ಯಾಕಂತಂದರೆ ಜಸ್ಟ್ ಇಲ್ಲಿಂದ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡೋದಕ್ಕೆ 700ರಿಂದ 1000 ರೂಪಾಯಿವರೆಗೂ ಕೇಳ್ತಾರೆ. ಇಲ್ಲಿ ಆನ್ಲೈನ್ ವ್ಯವಸ್ಥೆ ಇನ್ನೂ ಬಂದಿಲ್ಲ, ಹಾಗಾಗಿ ಇವ್ರು ಹೇಳಿದಷ್ಟೇ ಕೊಟ್ಟು ಹೋಗಬೇಕಾಗತ್ತೆ. ಬಸ್ ವ್ಯವಸ್ಥೆ ಕೂಡ ಕರೆಕ್ಟಾಗಿಲ್ಲ ಟೈಮ್ ಟೈಮಿಗೆ. ನಾನಿವಾಗ ಹೋಗ್ತಿರೋದು ನಮ್ಮ ಕಂಪ್ನಿ ಕಡೆಯಿಂದ ಪೇ ಮಾಡ್ತಾರೆ, ಹಾಗಾಗಿ ತೊಂದರೆ ಇಲ್ಲ. ಇವಾಗ ನಾನು ಒಬ್ಬನೇ ಹೋಗ್ತಾ ಇಲ್ಲ, ಇವಾಗ ನಮ್ಮ ಸರ್ ಕೂಡ ಜಾಯ್ನ್ ಆದರು. ಸರಿ, ಇವಾಗ ಡೈರೆಕ್ಟಾಗಿ ಆಫೀಸ್ ಹತ್ರ ಹೋಗ್ಬಿಟ್ಟು ನನ್ನ ವರ್ಕೆಲ್ಲ ಮುಗಿಸ್ಕೊಂಡು ಟೈಮ್ ಸಿಕ್ಕರೆ ಇವತ್ತು ಸಂಜೆ ಮನೆ ಹೋಗ್ಬಿಟ್ಟು ಬರ್ತೀನಿ. ನೋಡೋಣಂತೆ ಏನಾಗತ್ತೋ ಗೊತ್ತಿಲ್ಲ. ಅಲ್ಲಿ ವರ್ಕ್ ಮುಗಿಯೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನೈಟ್ ಮತ್ತೆ ರಿಟರ್ನ್ ಹೋಗ್ತಾಯಿದ್ದೀನಿ. ಯಾಕಂದರೆ ನಾಳೆ ಡ್ಯೂಟಿ ಇದೆ. ನಾನು ಕೇಳಿದ್ದು ಒಂದೇ ದಿನ ರಜಾ. ರಿಟರ್ನ್ ಬಸ್ಸಿಗೂ ಅವರೇ ಪೇ ಮಾಡಿದರು, ಹಾಗಾಗಿ ಸ್ಲೀಪರ್ ಬಸ್ ಹಿಡಿದು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಇವತ್ತಿನ ನಂದು A to Z ಖರ್ಚನ್ನ ಅವರೇ ನೋಡ್ಕೊಂಡಿದ್ದಾರೆ, ಫುಡ್ ಆಗಿರ್ಬೋದು ಎಲ್ಲನೂ. ಮತ್ತು ನಾನು ಹೋಗಿ ಬಂದಿದ್ದಕ್ಕೆ ಪೇಮೆಂಟ್ ಕೂಡ ಇರುತ್ತೆ. ಈ ಥರ ದಿನ ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ tata, take care, bye bye, love you from VRS.